ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. ಸುಖಪ್ರಾಪ್ತಿ ದುಃಖ ನಿವೃತ್ತಿಯ ಕಡೆಗೆ ನಾವು ಕ್ರಮೇಣವಾಗಿ ಚಲಿಸ್ತಾ ಇದ್ದೀವಿ. ಕೃಷ್ಣಂ ವಂದೇ ಜಗದ್ಗುರು ಅಂತ ಒಂದು ಮಾತಿದೆ. ಇಡೀ ಜಗತ್ತಿಗೆ ಗುರುವಾಗಿ ಬಹಳಷ್ಟು ವಿಚಾರಗಳನ್ನು, ಮನುಷ್ಯನ ಜೀವನದಲ್ಲಿ ಬರಬಹುದಾದಂಥ ಸಂಕಷ್ಟಗಳನ್ನು, ಕಷ್ಟಗಳನ್ನು, ದುಃಖಗಳನ್ನು, ನಮ್ಮ ಇಂದ್ರಿಯದ ಮೇಲೆ ನಮಗಿರುವಂಥ ಅತ್ಯಂತ ಮಮತೆಯನ್ನು, ಇಂದ್ರಿಯವನ್ನು ಯಾವ ರೀತಿ ಗೆಲ್ಲಬೇಕು, ಈ ರೀತಿ ಹತ್ತು ಹಲವಾರು ವಿಚಾರಗಳ ಬಗ್ಗೆ ಇಡೀ ಮನುಕುಲಕ್ಕೆ ತನ್ನ ಜ್ಞಾನದ ಬೆಳಕಿನ ಮೂಲಕ ಕಣ್ತೆರೆಸಿದ ಜಗದ್ಗುರು ಅಂದರೆ ಶ್ರೀ ಕೃಷ್ಣ ಪರಮಾತ್ಮ. ಇವತ್ತು ಆ ಕೃಷ್ಣ ಪರಮಾತ್ಮ ಪಾಂಡವರಲ್ಲಿ ಯುಧಿಷ್ಠಿರ ಒಬ್ಬ ಬಿಟ್ಟು ಭೀಮ, ಅರ್ಜುನ, ನಕುಲ, ಸಹದೇವ ನಾಲ್ಕು ಜನರಿಗೆ ಒಂದು ರೀತಿಯಾದ ಕಣ್ತೆರೆಸ್ತಾನೆ. ಭವಿಷ್ಯತ್ತಿನಲ್ಲಿ ಕಲಿಯುಗ ಯಾವ ರೀತಿ ಇರುತ್ತೆ ಅನ್ನೋದನ್ನ ತನ್ನ ದಿವ್ಯ ದೃಷ್ಟಿಯ ಮೂಲಕ ಹೇಳ್ತಾನೆ. ಹೇಳುವ ಮೂಲಕ ಅದರಲ್ಲಿ ನಮಗೆ ಒಂದಷ್ಟು ಪಾಠಗಳಿದೆ ನಮ್ಮ ಸುಖಪ್ರಾಪ್ತಿ ದುಃಖ ನಿವೃತ್ತಿಗೆ. ಆ ಒಂದು ಕಥೆಯನ್ನ ನಾವು ಇವತ್ತು ತಿಳ್ಕೊಳ್ಳೋಣ. ಮಹಾಭಾರತದ ಯುದ್ಧವೆಲ್ಲ ಆಗೋಗಿರತ್ತೆ. ಯುದ್ಧವೆಲ್ಲ ಮುಗ್ದಾದ್ಮೇಲೆ ನಡೆದಂತ ಘಟನೆ ಇದು. ಎಲ್ಲ ಮುಗ್ದಾದ್ಮೇಲೆ ಪಾಂಡವರಲ್ಲಿ ಪಂಚ ಪಾಂಡವರೆಲ್ಲ ಇರಲ್ಲ, ನಾಲ್ಕು ಜನ ಪಾಂಡವರಿರ್ತಾರೆ. ಭೀಮ, ಅರ್ಜುನ, ನಕುಲ, ಸಹದೇವ. ಅವರಿಗೇನೋ ಕುತೂಹಲ, ಕಲಿಯುಗ ಯಾವ ರೀತಿ ಇರುತ್ತೆ ಅಂತ ತಿಳ್ಕೋಬೇಕು ಅನ್ನೋ ಕುತೂಹಲ. ಆದ್ರೆ ಯಾರಿಂದ ತಿಳ್ಕೊಳ್ಳೋಕ್ಕೆ ಸಾಧ್ಯ ಅಂದ್ರೆ ಕೃಷ್ಣ ಪರಮಾತ್ಮ ಒಬ್ಬನಿಂದಲೇ. ಯಾಕಂದ್ರೆ ಭವಿಷ್ಯ ಇರ್ಬೋದು, ಅಥವಾ ಹಿಂದೆ ನಡೆದಂಥದ್ದಿರ್ಬೋದು, ಈ ಕ್ಷಣದಲ್ಲಿ ನಡೆಯುವಂಥದ್ದಿರ್ಬೋದು, ತ್ರಿಕಾಲ ಜ್ಞಾನಿ ದೇವ. ಹಾಗಾಗಿ ಕೃಷ್ಣನ್ನ ಕೇಳೋಣ ಅಂದ್ಬಿಟ್ಟು ಕೇಳ್ತಾರೆ. ಕೃಷ್ಣ ಪರಮಾತ್ಮ, ಕಲಿಯುಗ ಯಾವ ರೀತಿ ಇರುತ್ತೆ, ಕಲಿಯುಗದ ಜನರು ಯಾವ ರೀತಿ ಇರ್ತಾರೆ ಅಂತ ಅವರ ಕುತೂಹಲವನ್ನ ಒಂದು ತಣಿಸ್ಬೇಕು ಕೃಷ್ಣ ಪರಮಾತ್ಮ. ಜೊತೆಗೆ ಅದರಲ್ಲಿ ನಮ್ಮ ಕಲಿಯುಗದವರಿಗೂ ಒಂದಷ್ಟು ಸಂದೇಶವನ್ನ ಕೊಡಬೇಕು. ಈ ನಿಟ್ಟಿನಲ್ಲಿ ಕೃಷ್ಣ ಪರಮಾತ್ಮ ಏನ್ ಮಾಡ್ತಾನೆ, ಬಾಣವನ್ನ ಬಿಡ್ತಾನೆ. ಆ ಬಾಣ ಒಂದು ಬಾಣ ನಾಲ್ಕು ಬಾಣವಾಗಿ ವಿಭಜನೆಗೊಂಡು ನಾಲ್ಕು ದಿಕ್ಕಿನಲ್ಲಿ ಹೋಗಿ ಬೀಳತ್ತೆ. ಆಗ ನಾಲ್ಕು ಜನ ಪಾಂಡವರ್ಗು ಹೋಗಿ ಬಾಣವನ್ನ ತಗೊಂಡು ಬನ್ನಿ ಅಂತಾನೆ. ಸರಿ ಅಂತ ನಾಲ್ಕು ಜನರು ನಾಲ್ಕು ದಿಕ್ಕು ಹೋಗ್ತಾರೆ. ಮೊದಲು ಭೀಮ ಅವನು ಹೋದಂತ ಸಂದರ್ಭದಲ್ಲಿ ಬಾಣ ಬಿದ್ದಿರತ್ತೆ, ತಗೊಳಕ್ಕೆ ಅಂತ ಹೋದಾಗ ಅದ್ರ ಹತ್ರ ಒಂದು ಘಟನೆ ನಡಿ ಘಟನೆ ನಡೀತಾ ಇರತ್ತೆ. ಏನಪ್ಪಾ ಅದು ಅಂದ್ರೆ, ಒಂದು ಅತ್ಯಂತ ಸುಂದರವಾದ ಪಕ್ಷಿ, ಬಹಳ ಸಾತ್ವಿಕವಾದ ಪಕ್ಷಿ, ನೋಡಕ್ಕೆ ಬಹಳ ಚೆನ್ನಾಗಿರತ್ತೆ, ಸುಂದರವಾಗಿರತ್ತೆ, ಅದರ ಕಂಠನೂ ತುಂಬಾ ಚೆನ್ನಾಗಿರತ್ತೆ, ಮಧುರವಾಗಿರತ್ತೆ. ಆದ್ರೆ ಆ ಪಕ್ಷಿ ಒಂದು ಮೊಲದ ಮರಿಯನ್ನ ಕುಕ್ಕಿ ಕುಕ್ಕಿ ತಿಂತಾ ಇರತ್ತೆ. ಆ ಪಕ್ಷಿ ನೋಡಕ್ಕೆ ಯಾವ ರೀತಿ ಇರುತ್ತೋ ಅದಕ್ಕೂ ಅದು ಮಾಡ್ತಾ ಇರೋ ಕೆಲಸಕ್ಕೂ ಸಂಬಂಧವೇ ಇರಲ್ಲ. ಬಹಳ ಸಾತ್ವಿಕವಾಗಿ ಸಾಧುವಾಗಿ ಕಾಣ್ತಾ ಇರತ್ತೆ, ಬಹಳ ಮಧುರವಾದ ಧ್ವನಿ. ಆದ್ರೆ ಅದು ಮಲವನ್ನ ಕುಕ್ಕಿ ತಿಂತಾ ಇರತ್ತೆ, ಆಗ್ತಾನೆ ಸಾಯಿಸಿ ಹಿಂಸೆ ಮಾಡಿ. ಅರ್ಥವಾಗಲ್ಲ ಭೀಮನ್ಗಿದೇನು ಅಂತ. ಸರಿ, ಕೃಷ್ಣ ಪರಮಾತ್ಮನ ಕೇಳೋಣ ಅಂತ ವಾಪಸ್ ಬರ್ತಾನೆ. ಮತ್ತೊಂದು ದಿಕ್ಕಿಗೆ ಅರ್ಜುನ ಹೋಗ್ತಾನೆ. ಸರಿ, ಅರ್ಜುನ ಬಾಣವನ್ನ ತಗೊಳ್ಳೋ ಸಂದರ್ಭದಲ್ಲಿ ಅಲ್ಲಿ ಸುತ್ತ ಗಮನಿಸಿದಾಗ ಐದು ಬಾವಿಗಳಿರತ್ತೆ. ಐದು ಬಾವಿ. ಐದು ಬಾವಿಯಲ್ಲಿ ಒಂದು ಬಾವಿ ಯಥೇಚ್ಛವಾಗಿ ತುಂಬಿ ತುಳುಕ್ತಾ ಇರತ್ತೆ, ಒಂದು ಬಾವಿ. ಇನ್ನು ನಾಲ್ಕು ಬಾವಿ ಸಂಪೂರ್ಣ ಖಾಲಿಯಾಗಿರತ್ತೆ, ಬತ್ತೋಗಿರತ್ತೆ, ಒಂದು ತೊಟ್ಟು ನೀರಿರಲ್ಲ, ಹಾಳು ಬಿದ್ದ ಬಾವಿ ಅಂತಾರಲ್ಲ ಆ ರೀತಿ ಇರತ್ತೆ. ಆದ್ರೆ ಒಂದು ಬಾವಿ ತುಂಬಿ ತುಳುಕ್ತಾ ಇರತ್ತೆ. ಅರ್ಜುನನಿಗೂ ಏನು ಅಂತ ಗೊತ್ತಾಗಲ್ಲ. ಸರಿ, ಅವನು ವಾಪಸ್ ಬಂದ ಕೃಷ್ಣ ಪರಮಾತ್ಮನ ಹತ್ರ. ನಕುಲ ಮತ್ತೊಂದು ದಿಕ್ಕಿಗೆ ಹೋಗ್ತಾನೆ. ನಕುಲ ಗಮನಿಸೋದೇನಪ್ಪಾ ಅಂದ್ರೆ, ಒಂದು ಹಸು ಅವಾಗ ತಾನೇ ಕರು ಹಾಕಿರತ್ತೆ. ಆ ಕರು ಹಾಕಾದ್ಮೇಲೆ ಹಸು ಕರುವನ್ನ ನೆಕ್ತಾ ಇರತ್ತೆ. ನಾವು ಎಲ್ಲ ಇದನ್ನ ಗಮನಿಸಿರ್ತೀವಿ, ಅಂದ್ರೆ ಪ್ರೀತಿ ಮಾಡ್ತಾ ಇರತ್ತೆ. ಯಾವ ಮಟ್ಟಕ್ಕೆ ನೆಕ್ತಾ ಇರತ್ತೆ ಅಂದ್ರೆ, ನೆಕ್ಕಿ ನೆಕ್ಕಿ ನೆಕ್ಕಿ, ನಿಮ್ಗೆಲ್ಲ ಗೊತ್ತಿರತ್ತೆ, ಹಸುವಿನ ನಾಲಿಗೆ ಸ್ವಲ್ಪ ಮೊನಚ ಚೂಪಾಗಿರತ್ತೆ. ಹಾಗಾಗಿ ಅದನ್ನ ಕರುವನ್ನ ನೆಕ್ಕಿ ನೆಕ್ಕಿ ಕರುಗೆ ಗಾಯನೇ ಆಗೋಗ್ತಾ ಇರುತ್ತೆ. ಕಷ್ಟಪಟ್ಟು ಆ ಕರುವನ್ನ ಹಸುವಿನಿಂದ ಬೇರ್ಪಡಿಸಲಾಗತ್ತೆ. ಆಮೇಲೆ ಅದೊಂದು ಘಟನೆ. ಅದಾದ್ಮೇಲೆ ಸಹದೇವ ಒಂದ್ ತಗೊಳ್ಳೋ ಅಂತ ಬಾಣ ಒಂದು ಬೆಟ್ಟದ ಬುಡದಲ್ಲಿ ಬಿದ್ದಿರತ್ತೆ. ಅದನ್ನ ತಗೋಬೇಕಾದ್ರೆ ಅವನ್ ಗಮನಿಸಿದ ದೃಶ್ಯ ಏನಪ್ಪಾ ಅಂದ್ರೆ, ಬೆಟ್ಟದ ಮೇಲಿಂದ ಒಂದು ದಪ್ಪ ಬಂಡೆ ದಡ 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 ಅಂತ ಉರುಳ್ಕೊಂಡು ಬರ್ತಾ ಇರತ್ತೆ. ಆ ಬಂಡೆ ಉರುಳಿಸೋ ಉರುಳೋ ಸಮಯದಲ್ಲಿ ಅಲ್ಲಿ ಸಿಕ್ಕಂತ ಸಣ್ಣ ಪುಟ್ಟ ಗಿಡಗಳು ಅಥವಾ ಇನ್ ಬೇರೆ ಸಣ್ಣ ಪುಟ್ಟ ಕಲ್ಲುಗಳು, ಯಾವ್ದಾದ್ರು ಸಣ್ಣ ಪುಟ್ಟ ಪ್ರಾಣಿಗಳು ಎಲ್ಲವನ್ನ ನಾಶ ಮಾಡಿಕೊಂಡು ಬೀಳ್ತಾ ಇರತ್ತೆ ಆ ಒಂದು ದಪ್ಪದಾದ ಬಂಡೆ. ಆ ಬೀಳ್ತಾ ಬೀಳ್ತಾ ಇರೋ ಸಮಯದಲ್ಲಿ ಯಾವುದೋ ಮತ್ತೊಂದು ಸಣ್ಣದಾದ ಬಂಡೆ ಅದನ್ನ ತಡೆದು ನಿಲ್ಸತ್ತೆ ಆ ದೊಡ್ಡ ಬಂಡೆಯನ್ನ. ಸಹದೇವನಿಗೂ ಅರ್ಥವಾಗಲ್ಲ. ಕೃಷ್ಣ ಭಗವಂತನ ಹತ್ರ ಬಂದ್ರು, ನಾಲ್ಕು ಜನನು ಬಂದಿದ್ದಾರೆ, ಕೃಷ್ಣ ಭಗವಂತ ಇದ್ದಾನೆ, ಅವನ್ ಮುಂದೆ ನಿಂತಿದ್ದಾರೆ. ಈ ಘಟನೆಗಳನ್ನ ಹೇಳ್ತಾರೆ, ಈ ರೀತಿ ಗಮನಿಸಿದ್ವಿ, ಅದ್ರ ಏನು ಅರ್ಥವಾಗ್ಲಿಲ್ಲ ಅಂತ. ಆಗ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಭೀಮ ಅವನೇನ್ ಗಮನಿಸ್ತಾ ಅದ್ ಹೇಳ್ತಾನೆ, ಒಂದ್ ಪಕ್ಷಿ ಇತ್ತು, ನೋಡಕ್ ಸುಂದರವಾಗಿತ್ತು, ಸಾತ್ವಿಕವಾಗಿತ್ತು, ಆದ್ರೆ ಮಲವ ಮಲವನ್ನ ಆ ಕುಕ್ಕಿ ಕುಕ್ಕಿ ತಿಂತಾ ಇತ್ತು ಅಂತ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಕಲಿಯುಗದಲ್ಲಿ ಗೋಮುಖ ವ್ಯಾಘ್ರಗಳು ಅಂತ ಬಹಳಷ್ಟು ಜನಗಳಿರ್ತಾರೆ. ನೋಡಕ್ಕೆ ಗೋವಿನ ರೀತಿ ಸಾಧುವಾಗಿರ್ತಾರೆ. ಅವರು ಮಾತಾಡುವಂಥದ್ದು ಬಹಳ ಮೃದು ಮಧುರವಾಗಿ ಮಾತಾಡ್ತಾರೆ. ಅವ್ರ ಮಾತನ್ನು ಕೇಳಿದ್ರೆ ಬಹಳ ಒಳ್ಳೆ ವ್ಯಕ್ತಿಗಳು ಅನ್ಸತ್ತೆ. ಅವ್ರಿರುವುದನ್ನ ನೋಡಿದ್ರೆ ಬಹಳ ಒಳ್ಳೆಯವರು, ಸಾತ್ವಿಕವಾದವರು ಅನ್ಸತ್ತೆ. ಅಥವಾ ಅವ್ರ ವೇಷಭೂಷಣವನ್ನ ನೋಡಿದ್ರೆ ಕಾವಿ ಬಟ್ಟೆ ಹಾಕೊಳ್ಳೋ ಅಂತ, ಅಥವಾ ಅವ್ರ ವೇಷಭೂಷಣವನ್ನ ನೋಡಿದ್ರೆ ಕಾವಿ ಬಟ್ಟೆ ಹಾಕೊಳ್ಳೋ ಅಂತದ್ದು, ಅಥವಾ ವಿಭೂತಿ ನಾಮ ಹಾಕೊಳ್ಳೋ ಅಂತದ್ದು, ಈ ರೀತಿ ಇದೆಲ್ಲ ಬಹಳ ಸಾತ್ವಿಕವಾಗಿ ಕಾಣ್ತಾರೆ. ಮಠಗಳನ್ನ ಸ್ಥಾಪನೆ ಮಾಡ್ಕೊಂಡಿರ್ತಾರೆ, ಆಧ್ಯಾತ್ಮಿಕ ಉಪನ್ಯಾಸಕರಾಗಿರ್ತಾರೆ. ಈ ರೀತಿ ಇದೆಲ್ಲ ನೋಡಕ್ ಆ ರೀತಿ ವೇಷಭೂಷಣಗಳಿರತ್ತೆ. ಬಾಯಲ್ಲೂ ಒಳ್ಳೊಳ್ಳೆ ಮಾತಾಡ್ತಾ ಇರ್ತಾರೆ. ಆದ್ರೆ ಅಂತರಂಗದಲ್ಲಿ ಆ ಪಕ್ಷಿ ಹೆಂಗೆ ಕುಕ್ಕಿ ಮೊಲವನ್ನ ತಿಂತಾ ಇತ್ತು, ಆ ರೀತಿ ಸಮಾಜದಲ್ಲಿ ಬೇರೆ ಜನಗಳನ್ನ ಏನ್ ಮಾಡ್ತಾರೆ ಇವರು, ಅವ್ರನ್ನ ಕುಕ್ಕಿ ತಿನ್ನುವಂಥದ್ದು, ಅವ್ರ ಹತ್ರ ಕಿತ್ತು ತಿನ್ನುವಂಥದ್ದು, ಅವ್ರ ಹತ್ರ ಕಿತ್ತಿ ಬದುಕುವಂಥದ್ದು. ಅವ್ರಿಗೆ ಅದು ಮಾಡಿಸಿ, ಇದು ಮಾಡಿಸಿ, ಈ ಪರಿಹಾರ ಮಾಡಿಸಿ, ಇನ್ನೇನೋ ಮಾಡಿಸಿ ಅಂತ ಹೇಳಿ ಅವ್ರ ಹತ್ರ ಹಣ ಸುಲುಗೆ ಮಾಡುವಂಥದ್ದು ಗಮನಿಸ್ತಾ ಇದ್ದೀರಾ ನೀವೆಲ್ಲ ಈಗ ಸಮಾಜದಲ್ಲಿ. ಜೊತೆಗೆ ಅವ್ರನ್ನ ತಪ್ಪು ದಾರಿಗೆ ಸರಿಯಾದ ಮಾರ್ಗದರ್ಶನ ಕೊಡದೆ ದಾರಿ ತಪ್ಪಿಸುವಂಥದ್ದು, ಈ ರೀತಿ ಜನಗಳಿರ್ತಾರೆ. ಹಾಗಾಗಿ ನಾವು ಎಚ್ಚರವಾಗಿರ್ಬೇಕು. ಕೃಷ್ಣನ ಈ ಸಂದೇಶವನ್ನ ಕೇಳಿ ಸಿಕ್ಸಿದ್ದವ್ರ ಹತ್ರ ಎಲ್ಲ ಗುರುಗಳು, ಸ್ವಾಮೀಜಿಗಳು ಅಂದ್ಬಿಟ್ಟು ನಾವು ಹೋಗಬಾರದು. ಈ ವಿಚಾರ ಕೃಷ್ಣ ಹೇಳಿಲ್ಲ, ನಾನ್ ನಿಮ್ಗೆ ಹೇಳ್ತಾ ಇರೋದು. ಹಾಗಾಗಿ ಇದ್ರ ಕಡೆ ಗಮನ ಕೊಡ್ಬೇಕು. ಎರಡನೇದು, ಅರ್ಜುನ ಒಂದು ಬಾವಿ ತುಂಬಿ ತುಳುಕ್ತಾ ಇರತ್ತೆ, ನಾಲ್ಕು ಬಾವಿ ಬಾವಿ ದಟ್ಟ ದರಿದ್ರವಾಗಿರುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಕಲಿಯುಗದಲ್ಲಿ ಒಂದಷ್ಟು ಜನ ಸಹಸ್ರಾರು ಕೋಟಿ ರೂಪಾಯಿ ಇಟ್ಕೊಂಡಿರ್ತಾರೆ, ಕೋಟ್ಯಾಧೀಶ್ವರ ಆಗಿರ್ತಾರೆ. ಅವ್ರ ಸುತ್ತಮುತ್ತನೇ ಬಡವರು ಬದುಕ್ತಾ ಇರ್ತಾರೆ. ಒಬ್ರು ಅತ್ಯಂತ ಶ್ರೀಮಂತರಾಗಿದ್ರೆ ಅವ್ರ ಸುತ್ತಮುತ್ತ ಹಲವಾರು ಜನ ಬಡತನದಲ್ಲಿ ಬದುಕ್ತಾ ಇರ್ತಾರೆ. ಇವ್ರ ಹತ್ರ ತುಂಬಿ ತುಳುಕ್ತಾ ಇರುತ್ತೆ, ವೇಸ್ಟ್ ಆಗ್ತಾ ಇರುತ್ತೆ ದುಡ್ಡು. ನಾವು ಕಲಿಯುಗದಲ್ಲಿ ಗಮನಿಸ್ತಾ ಇದೀವಿ, ಎಲ್ಲ ಹಾಸಿಗೆ ಒಳಗಡೆ ಔಸಿಡುವಂತದ್ದು, ಇನ್ನೆಲ್ಲ ಬೀರು ಒಳಗಡೆ ಔಸಿಡುವಂತದ್ದು, ಗೋಣಿ ಚೀಲದಲ್ಲಿ ಮೂಟೆ ಕಟ್ಟಿ ಇನ್ನೆಲ್ಲೋ ಬಿಸಾಕೋ ಅಂತದ್ದು, ಅಥವಾ ಯಾವ್ದೋ ರೈಡ್ ಆದ್ರೆ ಅದನ್ನ ಸುಟ್ಬಿಡೋ ಅಂತದ್ದು, ಅದನ್ನ ಬಿಸಾಕ್ಬಿಡೋ ಅಂತದ್ದು. ಅಂದ್ರೇನು, ಅವಶ್ಯಕತೆಗಿಂತ ಹೆಚ್ಚು ಅವ್ರ ಹತ್ರ ಇದೆ. ಆದ್ರೆ ಸುತ್ತಮುತ್ತ ಎಷ್ಟೋ ಜನ ಬಡವರು ಆಸ್ಪತ್ರೆ ಖರ್ಚಿಲ್ದೆ ಅಥವಾ ಮಕ್ಕಳಿಗೆ ಓದ್ಸಕ್ ದುಡ್ಡಿಲ್ದೆ ಒದ್ದಾಡ್ತಾ ಇರ್ತಾರೆ. ಅದನ್ನ ನಾವಿಲ್ಲಿ ಗಮನಿಸ್ತಾ ಇರ್ತೀವಿ. ಆ ತುಂಬಿ ತುಳುಕ್ದಂತ ಬಾವಿ ಮತ್ತೆ ಬೇರೆ ಬಾವಿನ ತುಂಬಿಸ್ತಾ ಇರಲ್ಲ. ಆ ರೀತಿ ಆಗರ್ಭ ಶ್ರೀಮಂತರಿರ್ತಾರೆ, ಅವರೆಷ್ಟೋ ಜನ ಬೇರೆ ಅವ್ರಿಗೆ ಸಹಾಯವನ್ನ ಮಾಡೋ ಮನಸ್ಥಿತಿ ಇರಲ್ಲ.
ಎರಡು ವ್ಯತಿರಿಕ್ತವಾದ, ಅತ್ಯಂತ ಶ್ರೀಮಂತರು, ಅತ್ಯಂತ ಬಡವರು, ಈ ರೀತಿದು ಕಲಿಯುಗದಲ್ಲಿ ಇರುತ್ತೆ. ನಾವು ಗಮನಿಸಿದೀವಿ, ಇರೋರು ಇಲ್ಲದೆ ಇರೋರ್ಗೆ ಕೊಡ್ಬೇಕು, ಸಮತೋಲನ ಆಗ್ಬೇಕು ಸಮಾಜ. ಇದು ನನ್ನ ಸಂದೇಶ. ಮೂರನೇದೇನಪ್ಪಾ ಅಂದ್ರೆ, ಒಂದು ಹಸು ಆಗ್ತಾನೆ ತಾನು ಹಡೆದಂತ ಕರುವಿಗೆ ನೆಕ್ಕಿ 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 ಗಾಯ ಮಾಡ್ತಾ ಇರತ್ತೆ. ನಾವು ಗಮನಿಸ್ತಾ ಇದ್ದೀವಿ, ನೀವು ಬಹಳಷ್ಟು ಜನ ಪೋಷಕರು ನಾವು ಪಟ್ಟಂತ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅನ್ನೋ ಒಂದು ಅಜ್ಞಾನದಿಂದ, ಮಕ್ಕಳ ಮೇಲಿರುವ ಮೋಹದಿಂದ ಅವಶ್ಯಕತೆಗಿಂತ ಹೆಚ್ಚು ಮಕ್ಕಳನ್ನ ಪ್ರೀತಿ ಮಾಡುವಂಥದ್ದು, ಅವಶ್ಯಕತೆಗಿಂತ ಹೆಚ್ಚು ಮಕ್ಕಳಿಗೆ ಅವ್ರು ಕೇಳಿದ್ದನ್ನೆಲ್ಲ ಕೊಡೋ ಅಂಥದ್ದು, ಕೊಡ್ಸೋ ಅಂಥದ್ದು, ಅವ್ರನ್ನ ತುಂಬಾ ಸುಖವಾಗಿ ಸಾಕಿ ಬೆಳೆಸ್ಬಿಡೋ ಅಂಥದ್ದು, ಅವ್ರಿಗೆ ಕಷ್ಟಗಳನ್ನ ತೋರಿಸದೇ ಇರೋವಂಥದ್ದು. ಸೊ ಅವ್ರಿಗೆ ಸ್ವಯಂ ಅವ್ರ ಕಾಲ್ ಮೇಲೆ ಅವ್ರು ನಿಲ್ಲೋ ರೀತಿ ಬೆಳೆಸದೆ ಎಲ್ಲದಕ್ಕೂ ಸಣ್ಣ ಪುಟ್ಟದಕ್ಕೂ ಅವರು ನಿಮ್ಮ ಮೇಲೆ ಅವಲಂಬಿತರಾಗೋ ರೀತಿ ಮಾಡುವಂಥದ್ದು. ಸೊ ಅತ್ಯಂತ ಮೋಹ ಹಸುವಿಗೆ ಕರುವಿನ ಮೇಲೆ. ಹಾಗಾಗಿ ಇದು ಮಾಡೋದ ಗಾಯ, ಇದು ತೋರಿಸ್ತಾ ಇರೋ ಪ್ರೀತಿ ಆ ಕರುವಿಗೆ ಸಮಸ್ಯೆ ಆಗ್ತಾ ಇರತ್ತೆ, ಗಾಯವಾಗ್ತಾ ಇರತ್ತೆ, ಅದ್ರ ಕಡೆ ಗಮನವೇ ಇರಲ್ಲ. ಆ ರೀತಿ ಕಲಿಯುಗದಲ್ಲಿ ಪೋಷಕರು ಇಂಥ ತಪ್ಪನ್ನ ಮಾಡ್ತಾರೆ. ಸಣ್ಣ ವಯಸ್ಸಲ್ಲೇ ಮೊಬೈಲ್ ತಕ್ಕೊಟ್ಬಿಡೋ ಅಂಥದ್ದು, ಸ್ಕೂಟ್ರ್ ತಕ್ಕೊಟ್ಬಿಡೋ ಅಂಥದ್ದು, ಕಾರ್ ಓಡ್ಸಕ್ಕೆ ಅವ್ರನ್ನ ಬಿಟ್ಬಿಡೋ ಅಂಥದ್ದು, ಪಾಕೆಟ್ ಮನಿ ಅನ್ನೋ ನೆಪದಲ್ಲಿ ಸಿಕ್ಕಾಪಟ್ಟೆ ಹಣದ ಸ್ವಾತಂತ್ರ್ಯ ಕೊಡೋ ಅಂಥದ್ದು, ಈ ರೀತಿ ಮಕ್ಕಳನ್ನ ಹಾಳು ಮಾಡ್ತಾರೆ. ಹಾಗಾಗಿ ನಾವು ಅದರ ಕಡೆ ಜಾಗರೂಕತೆ ಇರಬೇಕು, ಎಚ್ಚರವಾಗಿರ್ಬೇಕು, ಮಕ್ಕಳ ಕಡೆ ಪ್ರೀತಿ ಇರಬೇಕು, ಮೋಹ ಇರಬಾರ್ದು. ಅವ್ರಿಗೆ ಸಮಾಜ ಎದುರಿಸೋ ಶಕ್ತಿ ಬರ್ಬೇಕು ಅಂದ್ರೆ ಸಣ್ಣ ವಯಸ್ಸಿಂದಲೇ ಅವ್ರಿಗೆ ಅವ್ರಿಗೆ ಬೇಕಾದನ್ನ ಅವರೇ ಪಡ್ಕೊಳ್ಳೋ ರೀತಿ, ಅವ್ರಿಗೆ ಬೇಕಾದನ್ನ ಅವರೇ ಸಂಪಾದನೆ ಮಾಡೋ ರೀತಿ, ಅವರನ್ನ ಅವರೇ ನೋಡ್ಕೊಳ್ಳೋ ರೀತಿ ನಾವು ಬೆಳೆಸ್ಬೇಕು, ಸಬಲರಾಗಿ ಬೆಳೆಸ್ಬೇಕು. ಅದು ಬಹಳ ಮುಖ್ಯ. ಕಡೆ ನಾಲ್ಕನೆಯದು, ಸಹದೇವ ನೋಡಿದಾಗ ಬೆಟ್ಟದ ಮೇಲಿಂದ ದಪ್ಪ ಕಲ್ಲು ಬೀಳ್ತಾ ಇರತ್ತೆ ಉರುಳ್ಕೊಂಡು ಬಂಡೆ. ಅಂದ್ರೆ ಅದರರ್ಥ ಏನಪ್ಪಾ ಅಂದ್ರೆ, ಕಲಿಯುಗದಲ್ಲಿ ಒಂದಷ್ಟು ಜನ ಉತ್ತಮವಾದ ಸ್ಥಾನಕ್ಕೆ ಏರಿರ್ತಾರೆ, ಮೇಲಕ್ಕೆ ಏರಿರ್ತಾರೆ, ಬೆಟ್ಟದ ಎತ್ತರಕ್ಕೆ ಏರಿರ್ತಾರೆ, ವಿದ್ಯಾವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಉತ್ತಮವಾದ ಹುದ್ದೆಯಲ್ಲಿರ್ತಾರೆ, ದೊಡ್ಡ ದೊಡ್ಡ ಸ್ಥಾನಮಾನವನ್ನ ಅಲಂಕರಿಸಿರ್ತಾರೆ, ಆ ರೀತಿ ಮೇಲೆ ಎತ್ತರಕ್ಕೆ ಏರಿರ್ತಾರೆ. ಆದ್ರೆ ಗುಣದಲ್ಲಿ ಬೀಳ್ತಾ ಇರ್ತಾರೆ. ಅದು ಬೀಳ್ತಾ ಇರೋದೇನ್ ತೋರಿಸ್ತಾ ಇರತ್ತೆ ಅಂದ್ರೆ, ಅಷ್ಟು ಎತ್ತರಕ್ಕೆ ಏರಿದ್ರು ಗುಣದಲ್ಲಿ ಮಾತ್ರ ಬೀಳ್ತಾ ಇರ್ತಾರೆ ಅವರು. ಅಷ್ಟೇ ಅಲ್ಲ, ಬಂಡೆ ಬೀಳ್ಬೇಕಾದ್ರೆ ಮಧ್ಯ ಸಿಕ್ಕಂತ ಸಣ್ಣ ಪುಟ್ಟ ಗಿಡಗಳನ್ನ, ಮರಗಳನ್ನ, ಮತ್ತೆ ಸಣ್ಣ ಪುಟ್ಟ ಪ್ರಾಣಿಗಳನ್ನೆಲ್ಲ ಹತ್ಯೆ ಮಾಡ್ತಾ ಇತ್ತು, ಅದಕ್ಕೆ ತೊಂದರೆ ಕೊಡ್ತಾ ಇತ್ತು. ಆ ರೀತಿ ಬೆಳೆದಂತವ್ರು ಅವ್ರ ಹತ್ರ ಇರೋ ಹಣವನ್ನ, ಅಧಿಕಾರವನ್ನ ಬಳಸ್ಕೊಂಡು ಬೇರೆಯವ್ರಿಗೆ ಶೋಷಣೆ ಮಾಡೋ ಸಾಧ್ಯತೆ ಇರುತ್ತೆ, ಮಾಡ್ತಾ ಇರ್ತಾರೆ. ಅವರನ್ನು ಸುಖವಾಗಿ ಸಂತೋಷವಾಗಿ ಇರಲ್ಲ, ಎತ್ತರಕ್ಕೇನೋ ಬೆಳೆದಿರ್ತಾರೆ, ಆದ್ರೆ ಒತ್ತಡದಲ್ಲಿರ್ತಾರೆ, ಕಾಯಿಲೆಗಳಿರುತ್ತೆ. ಅದೇ ಆ ರೀತಿ ಬೀಳ್ತಾ ಇರೋ ಬಂಡೆಯನ್ನ ಒಂದು ಸುಂದರವಾದ ಬಿಳಿಯ ಸಣ್ಣ ಬಂಡೆ ಅದನ್ನ ನಿಲ್ಸತ್ತೆ, ಸಣ್ಣ ಕಲ್ಲು ಅದನ್ನ ನಿಲ್ಸತ್ತೆ. ಆ ಬಿಳಿಯದಾದ ಸಣ್ಣ ಗುಂಡ ದುಂಡದಾದ ಕಲ್ಲು ಅದನ್ನ ನಿಲ್ಸತ್ತಲ್ಲ, ಅದೇನಪ್ಪಾ ಅಂದ್ರೆ ಅದು ಆಧ್ಯಾತ್ಮಿಕತೆ ಅಂತ.
ಮನುಷ್ಯ ಬೀಳೋದನ್ನ ನಿಲ್ಲಿಸ್ಬೇಕಾದ್ರೆ, ನಿಲ್ಬೇಕಾದ್ರೆ ನಾವು ಆಧ್ಯಾತ್ಮಿಕದ ಕಡೆಗೆ ನಾವು ತೆರ್ಕೋಬೇಕು, ಮುಕ್ತರಾಗ್ಬೇಕು. ಹಾಗಾಗಿ ಒಂದಷ್ಟು ಶಾಸ್ತ್ರಗಳನ್ನ ಅಧ್ಯಯನ ಮಾಡಬೇಕು, ಸತ್ಸಂಗದಲ್ಲಿ ಭಾಗವಹಿಸ್ಬೇಕು, ಒಳ್ಳೆ ಒಳ್ಳೆ ಉಪನ್ಯಾಸಗಳನ್ನ ತಿಳ್ಕೋಬೇಕು, ಕಲ್ತ್ಕೋಬೇಕು, ಒಳ್ಳೊಳ್ಳೆ ವಿಚಾರವನ್ನ ಬೆಳೆಸ್ಕೋಬೇಕು, ಮಹಾಭಾರತವನ್ನ ಓದ್ಬೇಕು, ರಾಮಾಯಣವನ್ನ ಓದ್ಬೇಕು, ಭಗವದ್ಗೀತೆಯನ್ನ ಓದ್ಬೇಕು, ಅದರಲ್ಲಿರೋ ಶ್ಲೋಕಗಳನ್ನ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ನಾವು ಲೌಕಿಕವಾಗಿ ಎಷ್ಟೇ ಎತ್ತರಕ್ಕೆ ಏರಿದ್ರು ಆಧ್ಯಾತ್ಮಿಕತೆ ಅನ್ನುವ ಒಂದು ನಮ್ಗೆ ಸಪೋರ್ಟ್ ಇದ್ರೆ ನಾವು ಆದಷ್ಟು ನಾವು ಬೀಳಲ್ಲ, ಜೀವನ ಎಲ್ಲಾ ರೀತಿನೂ ಸುಖವಾಗಿ ಸಂತೋಷವಾಗಿ ಇರಕ್ಕೆ ಸಾಧ್ಯವಾಗತ್ತೆ. ಇದು ಕೃಷ್ಣನ ಸಂದೇಶ. ಆದಷ್ಟು ಈ ವಿಚಾರವನ್ನ ಪಾಲನೆ ಮಾಡಿ ಅಳವಡಿಸ್ಕೊಳ್ಳಿ, ಮೊದಲನೇ ಮಾಡಿ ಅಳವಡಿಸ್ಕೊಳ್ಳಿ. ಮೊದಲನೇದೇನಪ್ಪಾ ಅಂದ್ರೆ ನಾವು ಆ ರೀತಿ ಆಗ್ಬಾರ್ದು. ಒಳ್ಳೆ ಮಾತಾಡುವಂಥದ್ದು, ಒಳ್ಳೆ ನಡ್ಕೊಳ್ಳುವಂಥದ್ದು, ಆದ್ರೆ ಒಳಗಡೆ ವಿಚಾರ ಒಳ್ಳೇದಿಲ್ದೆ ಜನಗಳನ್ನ ಶೋಷಣೆ ಮಾಡುವಂತ ಆ ರೀತಿ ನಾವು ಮಾಡಬಾರ್ದು. ಆ ರೀತಿ ಮಾಡೋರ್ ಕಡೆ ನಾವು ಜಾಗರೂಕತೆಯಿಂದ ಇರಬೇಕು ಸಮಾಜದಲ್ಲಿ. ಎರಡನೇದೇನಪ್ಪಾ ಅಂದ್ರೆ ವಿಚಾರ ಮಿಕ್ಕಿದ ಸುತ್ತ ದಟ್ಟ ದರಿದ್ರವಾಗಿರುತ್ತೆ ಬಾವಿಗಳು. ಹಾಗಾಗಿ ಉಳ್ಳವರು ಇಲ್ಲದೆ ಇರೋರ್ಗೆ ಕೊಡೋದು, ಸಹಾಯವನ್ನ ಮಾಡುವಂಥದ್ದು. ನಾವು ಚೆನ್ನಾಗಿ ಸಂಪಾದನೆ ಮಾಡ್ಬೇಕು. ಆ ಸಂಪಾದನೆ ಮಾಡಿದಂತ ಹಣವನ್ನ ಬೇರೆಯವ್ರಿಗೆ ಸಹಾಯ ಮಾಡೋ ಮೂಲಕ ನಾವು ಚೆನ್ನಾಗಿ ಬದುಕಬೇಕು, ಸಮಾಜಕ್ಕೂ ಒಳ್ಳೇದನ್ನ ಮಾಡ್ಬೇಕು. ಮೂರನೇದೇನಪ್ಪಾ ಅಂದ್ರೆ ಹಸು ಕರುವಿಗೆ ನೋಡ್ಕೊಂಡಂತ ರೀತಿ ನಾವು ಪೋಷಕರಾಗಿ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು ಮಾಡ್ಬೇಕು, ಅವ್ರನ್ನ ಯಾವ ರೀತಿ ಸಬಲರಾಗಿ ಮಾಡ್ಬೇಕು, ಅತ್ಯಂತ ಮೋಹಕ್ಕೆ ಒಳಗಾಗದೆ ಅವರನ್ನ ಏನೋ ಸ್ವಾವಲಂಬಿಯಾಗಿ ಬೆಳೆಸ್ಬೇಕು ಅನ್ನೋದನ್ನ ತಿಳ್ಕೋಬೇಕು. ನಾಲ್ಕನೇದು, ಎಷ್ಟೇ ಸಾಧನೆ ಮಾಡ್ಲಿ ನಾವು ಒಂದು ಆಧ್ಯಾತ್ಮಿಕತೆಯ ಒಂದು ಜ್ಞಾನ, ಆಧ್ಯ ಆಧ್ಯಾತ್ಮಿಕತೆಯ ಅಭ್ಯಾಸ, ಅದನ್ನ ಅಳವಡಿಸ್ಕೊಳ್ಳುವಂಥದ್ದು. ಇದನ್ನ ನಾವು ಆದಷ್ಟು ನಮ್ಮ ಜೀವನದಲ್ಲಿ ಪಾಲನೆ ಮಾಡಿದ್ರೆ ಸುಖ ಪ್ರಾಪ್ತಿ, ದುಃಖ ನಿವೃತ್ತಿ ಖಂಡಿತ ಆಗಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇನ್ಯಾವ್ದಾದ್ರು ವಿಚಾರದ ಬಗ್ಗೆ ನಿಮ್ಗೆ ಆಡಿಯೋ ಬೇಕಾ ಅಥವಾ ವಿಡಿಯೋ ಬೇಕಾಗಿದ್ರೆ ಅದನ್ನ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಆದಷ್ಟು ಇದನ್ನ ಎಲ್ಲರಿಗೂ ಕಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಆ ಕೃಷ್ಣ ಪರಮಾತ್ಮ ಒಳ್ಳೇದನ್ನ ಮಾಡ್ಲಿ. ಹರಿ ಓಂ, ನಮಸ್ತೆ.